ಅವರ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಯಾವ ರೀತಿ ಮಾರ್ಗದರ್ಶಕರ ಆಗಬೇಕು ಅನ್ನೋ ವಿಚಾರವನ್ನು ನಾನು ಹಂಚಿಕೊಂಡು ಮಾತನಾಡ್ತೇನೆ. ಹಾಗಾಗಿ ಮೂರೇ ವಿಷಯ. ನಾನು ಈ ಮೂರು ವಿಷಯ ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ, ಹೊರಗೆ ಹೋಗೋದಿಲ್ಲ. ಯಾಕೆಂತಂದರೆ ಭಾಷಣಕಾರನಿಗೆ ಅದರ ಅರಿವಿರಬೇಕು, ನಾನು ಏನು ಮಾತನಾಡ್ತಿದ್ದೇನೆ ಅಂತಕ್ಕಂಥ ಅರಿವಿರಬೇಕು. ಹಾಗಾಗಿ ಅರಿವಿನ ಜೊತೆಗೆ ನಾನು ಏನು ನಿಮ್ಮನ್ನು ಕುರಿತು ಮಾತನಾಡ್ತೇನೋ ಅದನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು, ನಾನು I never preach, first I practice in my life, then only I will preach. ಹಾಗಾಗಿ ನಾನೇನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇನೋ ಅದನ್ನು ಮಾತ್ರ ನಾನು ನಿಮ್ಗೆ ಹೇಳ್ತೇನೆ, ಬೇರೆದೆಲ್ಲ ನಾನು ಉಪದೇಶ ಮಾಡೋದಿಲ್ಲ. ಹಾಗಾಗಿ ಇಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಏನಾದರೂ ಸಾಧನೆಯನ್ನ ಮಾಡಬೇಕು ಅಂತ ಏನಾದ್ರು ಇದ್ರೆ ಮಾತೃಭಾಷೆಯಲ್ಲಿ ಸಾಧಿಸಲಾಗದನ್ನ ನೀನು ಇನ್ನ ಯಾವ ಇತರ ಭಾಷೆಯಲ್ಲೂ ಸಾಧಿಸಲಾರ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಯಾಕೆ ಗಾಂಧೀಜಿ ಈ ಮಾತನ್ನು ಹೇಳ್ತಾರೆ ಅಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯ ಮಾತೃಭಾಷೆ ಇದೆಯಲ್ಲ, ಆ ಮಾತೃಭಾಷೆಯಲ್ಲಿ ಅಭಿವ್ಯಕ್ತಪಡಿಸ್ಲಿಕ್ಕೆ, ನಮ್ಮಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅಭಿವ್ಯಕ್ತಪಡಿಸ್ಲಿಕ್ಕೆ ಅದು ಒಂದು ಸಾಧನ ಮಾತೃಭಾಷೆ. ಹಾಗಾಗಿ ನಿಮಗೆ ಆ ಮಾತೃಭಾಷೆಯಲ್ಲಿ ಸಿಗ್ತಕ್ಕಂಥ ಶಬ್ದ ಸಂಪತ್ತು ಏನಿದೆಯೋ ಅದು ನಿಮಗೆ ಇನ್ನ ಇತರೆ ಯಾವುದೇ ಒಂದು ಏಲಿಯನ್ ಭಾಷೆ ಇರಬಹುದು, ಅದು ಈಸಿನೂ ಇರಬಹುದು, ಆದರೆ ವ್ಯಕ್ತಪಡಿಸ್ಲಿಕ್ಕೆ, ಅಭಿವ್ಯಕ್ತಪಡಿಸ್ಲಿಕ್ಕೆ ಮಾತೃಭಾಷೆ ಬಹಳಷ್ಟು ನಿಮಗೆ ಸಹಕಾರಿ ಆಗ್ತದೆ. ಅದನ್ನು ಮನಸ್ಸಿನಲ್ಲಿಟ್ಕೊಂಡು ಗಾಂಧೀಜಿಯವರು ಹೇಳಿರ್ತಕ್ಕಂಥದ್ದು ಮಾತು ಅದು. ಎರಡನೇದಾಗಿ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ನಾನು ಹೇಳ್ತೇನೆ. ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ವ್ಯಕ್ತಿ ಈ ಮಣ್ಣಿನ ಮಗ. ತಾಯಿ ಚಿಕ್ಕಮಂಗ್ಳೂರಿನವ್ರು ಇರ್ಬೋದು, ತಂದೆ ಕುಪ್ಪಳ್ಳಿಯವರು. ಹಾಗಾಗಿ ನೋಡಿ ಎಷ್ಟು ವಿಶೇಷ ಅಂತಂದ್ರೆ, ಅವರು ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟರು ಕೂಡ ನಮ್ಮ ಭಾಷೆ ಬಹಳ ಶ್ರೀಮಂತ ಆಗಲಿಕ್ಕೆ, ಕನ್ನಡದ ಅಸ್ಮಿತೆಯನ್ನ ಉಳಿಸಿಕೊಳ್ಳಿಕ್ಕೆ ಅವರ ಕೊಡುಗೆ ಅಪಾರ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಕುವೆಂಪು ಅವ್ರನ್ನ ನೆನೆಸ್ಕೊಳ್ಳೇಬೇಕು.
ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ಕುವೆಂಪು ಅವರು ತಮ್ಮ SSLC ಓದುವಾಗ್ಲೇ ಅವರು ಸಾಹಿತ್ಯದ ಬಗ್ಗೆ ಅವರಿಗೆ ಬಹಳ ಒಲವಿತ್ತು. ಅವರು ಮೊದಲಿಗೆ ನಮ್ಮ ಕನ್ನಡ ಭಾಷೆಯನ್ನು ಬಿಟ್ಟು ಇಂಗ್ಲಿಷ್ ಭಾಷೆಯಲ್ಲಿ ಲಿಟ್ರೇಚರ್ನ ಬರೀತಾರೆ. ಬಿಗಿನರ್ಸ್ ನ್ಯೂಸ್ ಅನ್ನೋ ಒಂದು ಸಾಹಿತ್ಯವನ್ನು ಬರೀತಾರೆ. ಆ ಸಾಹಿತ್ಯವನ್ನು ಓದಿದಂತಹ ಕವಿ, ಐರಿಷ್ ಕವಿ ಕಸಿನ್ಸ್ ಅವ್ರಿಗೊಂದು ಸಲಹೆಯನ್ನು ಕೊಡ್ತಾರೆ. ಯಾಕೆ ನೀವು ಈ ಇಂಗ್ಲಿಷ್ ಭಾಷೆಯಲ್ಲಿ ನೀವು ಸಾಹಿತ್ಯವನ್ನು ಬರೆದಿದ್ದೀರಿ, ಯಾಕೆ ನಿಮ್ಮ ಮದರ್ ಟಂಗ್ ಕನ್ನಡ ಏನಿದೆಯೋ ಕನ್ನಡದಲ್ಲಿ ನೀವು ಬರೀಬಾರ್ದು ಅಂತ ಹೇಳಿದಾಗ ಅವರ ಮೊದಲ ಕವನ ಸಂಕಲನ, ಕನ್ನಡದ ಕವನ ಸಂಕಲನ ಅಮಲನ ಕತೆ ಅಂಥೇಳಿ ಅದರಲ್ಲಿ ಬರೀತಾರೆ. ಅಂದರೆ ಇಂಗ್ಲೀಷಿಂದ ಕನ್ನಡಕ್ಕೆ ಸ್ವಿಚ್ ಓವರ್ ಆಗ್ತಾರೆ. ಆಗ ನೋಡಿ, ಅವರಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಸಿಗಬೇಕಾದ್ರೆ ನಾನು ಅದಕ್ಕೆ ಹೇಳ್ತಿದ್ದೇನೆ, ಮೊದಲು ಕೂಡ ಹೇಳಿದೆ, ಗಾಂಧಿ ಹೇಳಿದಂಥ ಮಾತೇನಿದೆಯೋ, ಮಾತೃಭಾಷೆಯಲ್ಲಿ ಸಾಧಿಸಲಾರದ್ದನ್ನು ಇತರ ಯಾವುದೇ ಭಾಷೆಯಲ್ಲಿ ನೀನು ಸಾಧಿಸಲಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಾದ್ರೂ ಕೂಡ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ಭಾಷೆಗೆ ಒಲಿದಿರ್ತಕ್ಕಂಥದ್ದು ಇನ್ನು ಯಾವ ಭಾಷೆಗೂ ಸಿಕ್ಕಿಲ್ಲ. ಅದಕ್ಕೆ ನಮಗೆ ಒಂದು ರೀತಿ ಹೆಮ್ಮೆ. ಯಾಕೆ ಹೆಮ್ಮೆ ಅಂದರೆ, ನಮ್ಮ ಭಾಷೆ ಏನಿದೆಯೋ ಆ ಭಾಷೆಗೆ ಇರ್ತಕ್ಕಂಥ ವೈಚಾರಿಕತೆ ಇರ್ಬೋದು, ಅವರ ಚಿಂತನೆ. ಅವರು ಕುವೆಂಪು ಯಾಕೆ ಪ್ರಸಿದ್ಧರಾದರು ಅಂತಂದರೆ ಬಹುಮುಖ್ಯವಾಗಿ 3. ಅವರು 5 ಪಂಚಮಂತ್ರಗಳನ್ನು ಹೇಳ್ತಾರೆ. ಒಂದು ಮನುಜ ಮತ, ಎರಡನೇದು ವಿಶ್ವಪಥ, ಮೂರನೇದು ಗಾಂಧೀಜಿಯ ಕಂಡಂತ ಸರ್ವೋದಯದ ಕನಸು, ರಾಮಕೃಷ್ಣ ಪರಮಹಂಸರವರು ಸಮನ್ವಯತೆ ಬಗ್ಗೆ ಅವರು ಪ್ರತಿಪಾದಿಸಿದಂಥವರು. ಅದೇ ರೀತಿ ಅರವಿಂದರವರು ಪೂರ್ಣ ದೃಷ್ಟಿ. ಈ 5 ಪಂಚಮಂತ್ರಗಳನ್ನು ಕುವೆಂಪು ಅವರು ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಅವರು ಏನು ಸಾಹಿತ್ಯ ಪ್ರಕಾರಗಳು ಏನಿದೆಯೋ ಅದೆಲ್ಲವನ್ನ, ಆ ಸಾಹಿತ್ಯ ಪ್ರಕಾರಗಳನ್ನು, ಅದರಲ್ಲೂ ಹೆಚ್ಚಿನದಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಕುಳಿತು ಸಾಹಿತ್ಯವನ್ನು ಅವರು ಬರೆದಂಥವರು. ಹಾಗಾಗಿ ಈ ಒಂದು ಕನ್ನಡ ಸಾಹಿತ್ಯ ಏನಿದೆಯೋ ಅದಕ್ಕೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಸುಮಾರು 2000 ವರ್ಷಗಳ ಹಿಂದಿನ ಪ್ರಾಚೀನ ಹಿನ್ನೆಲೆಯನ್ನು ಇರ್ತಕ್ಕಂಥ ಭಾಷೆ ಈ ಕನ್ನಡ ಭಾಷೆ. ನಾವೆಲ್ಲ ಕನ್ನಡ ತಾಯಿಯ ಮಕ್ಕಳು. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆಚರಣೆಯನ್ನು ಮಾಡಿದರೆ ಮಾತ್ರ ಸಾಲದು, ನಮಗೆ ಜವಾಬ್ದಾರಿ ಇದೆ. ಜವಾಬ್ದಾರಿ ಏನಂತಂದರೆ, ಭಾಷೆಯನ್ನ ಉಳಿಸಿ, ಬೆಳೆಸಿ, ಇದು ಯಾವಾಗಲೂ ಇರುವಂತೆ ನೋಡ್ಕೊಳ್ತಕ್ಕಂತಹ ಜವಾಬ್ದಾರಿ ನಮ್ಮಗಳದು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದರು ನೋಡಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತೇಳಿ ಹೇಳ್ತಾರೆ. ಹಾಗಾಗಿ ಇದು ನಾನು ಮೊದಲ ವಿಚಾರವನ್ನು ಪ್ರಸ್ತಾಪನೆ ಮಾಡಿದಂಥ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅದು ವಿಶೇಷವಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮ ಸಮಾರೋಪ ಇದೆ. ಹಾಗಾಗಿ ಇದೆಲ್ಲ ನಮ್ಮ